ರಾಯಲ್ ಆರ್ಕಿಡ್ ಸೆಂಟ್ರಲ್ ವತಿಯಿಂದ ಟ್ಯಾಲೆಂಟ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಜೂ.೨೩ರಂದು ಸಂಜೆ 4ರಿಂದ 7 ಗಂಟೆವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಶಶಿಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಯಲ್ ಆರ್ಕಿಡ್ನಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಚಲನಚಿತ್ರ ನಿರ್ದೇಶಕ ಶಶಿಕುಮಾರ್ ಎನ್ ಪಾಲ್ಗೊಳ್ಳಲಿದ್ದಾರೆ ಎಂದರು. ಇನ್ನು ಎಲ್ಲ ರೀತಿಯ ಗುಂಪು ಅಥವಾ ಸೋಲೋ ನೃತ್ಯ, ನಾಟಕ, ಸ್ಟ್ಯಾಂಡ್ ಅಪ್ ಕಾಮಿಡಿ, ವಾದ್ಯ ನುಡಿಸುವುದು, ಸಂಗೀತ, ಕರಾಟೆ, ಜಿಮ್ನಾಸ್ಟಿಕ್, ಸಂಗೀತ, ಕರಾಟೆ, ಚಿತ್ರಕಲೆ, ನಿರೂಪಣೆ, ಏಕಪಾತ್ರ ಅಭಿನಯ, ಮಿಮಿಕ್ರಿ ಹಾಗೂ ಸೇರಿದಂತೆ ಇನ್ನಿತರ ಕಲೆಗಳು ಗುಂಪು ಅಥವಾ ಏಕವ್ಯಕ್ತಿಯ ಸಾಲಿನಲ್ಲಿ ಭಾಗವಹಿಸಬಹುದಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಆಯೋಜನೆ ಮಾಡಿಕೊಂಡಿದ್ದು. ಸೊ 9ನೇ ತಾರೀಕು ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಈ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಲಿಕ್ಕೆ, ಅವರೆಲ್ಲ ಬಿಡುವು ಮಾಡಿಕೊಂಡು 23ನೇ ತಾರೀಕು ಬಂದು ನಿಮ್ಮ ಟ್ಯಾಲೆಂಟನ್ನು ಪ್ರದರ್ಶನ ಮಾಡ್ಕೋಬೇಕಾಗಿ ಎಲ್ರಿಗೂ ವಿನಂತಿ ಮಾಡ್ಕೊತಾನೆ. ಸೊ ಇದೇ ರೀತಿ ಸಪೋರ್ಟ್ ಮುಂದುವರೆದ್ರೆ, ನಾನು ಮುಂಚೆನೇ ಹೇಳಿದ ಹಾಗೆ, ಸೊ ಇದನ್ನು ಇಂಡಿವಿಜುವಲ್ ಆಗಿ, ಅಂದರೆ ನೃತ್ಯನೇ ಒಂದು ಸಪ್ರೇಟಾಗಿ, ಹಾಡುಗಾರಿಕೆಯೇ ಒಂದು ಸಪ್ರೇಟಾಗಿ, ಒಂದು ವಿವಿಧ ಡಿಫ್ರೆಂಟ್ ಡಿಫ್ರೆಂಟ್ ಟ್ಯಾಲೆಂಟ್ಸ್ನ ಒಂದು ಸಪ್ರೇಟಾಗಿ ಒಂದು ಸ್ಪರ್ಧೆಯಾಗಿ ತೆಗೆದುಕೊಂಡು ಹೋಗುವಾದಂಥ ಒಂದು ನಿಟ್ಟಿನಲ್ಲಿ ನಾವಿದ್ದೇವೆ.
ಸಂಗೀತ ಸ್ಪರ್ಧೆ
ಸೊ ನಿಮ್ಮ ಸಹಕಾರ ಇದೇ ಥರ ಮುಂದುವರಿಲಿ ಅಂಥೇಳಿ ಕೇಳ್ಕೊತೇನೆ. Thank you.
2024 ಭಾನುವಾರ ಸಂಜೆ ಮತ್ತೆ ಸೇಮ್ ಟೈಮಿಂಗ್ಸ್ 5 ಗಂಟೆ 4 ಗಂಟೆಯಿಂದ 7 ಗಂಟೆವರೆಗೂ ಕಾರ್ಯಕ್ರಮ ನಡೀತಾ ಇದೆ. ಸಂಜೆ 3 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಇದು ಕಾರ್ಯಕ್ರಮ. ಸೊ ಈ ಟ್ಯಾಲೆಂಟ್ ಫೆಸ್ಟಿವಲ್ಗೆ ಯಾವ ರೀತಿಯ ಪ್ರತಿಭೆ ಬೇಕಾದರೂ ನೀವು ಇಲ್ಲಿ ಅನಾವರಣಗೊಳಿಸ್ಕೊಂಡು ಬರ್ಬೋದು. ಇದಕ್ಕೆ ಎಂಟ್ರಿ ಫೀಸ್ ಬಂದ್ಬಿಟ್ಟು 599 ಇರುತ್ತೆ. ಈ 599ಗೆ ಆಕರ್ಷಕವಾದಂತ ಒಂದು ಟ್ರೋಫಿ ಇರುತ್ತೆ, ಪ್ರಶಸ್ತಿ ಪತ್ರ ಇರುತ್ತೆ, ನೈಟ್ ಡಿನ್ನರ್ ವ್ಯವಸ್ಥೆ ಇರುತ್ತೆ, ಮತ್ತೆ ಎಂಟ್ರಿ ಜ್ಯೂಸ್ ಕೂಡ ಇರುತ್ತೆ. ಸೊ ಇದಿಷ್ಟನ್ನು ಕೂಡ 599ಗೆ ಕೊಡ್ತಾರೆ. ಸೊ ಇದ್ರ ಜೊತೆಲಿ ಏನಾದ್ರೂ ಅವ್ರ ಜೊತೆ ಪೇರೆಂಟ್ಸ್ಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅವ್ರೇನಾದ್ರೂ ಬಂದ್ರೆ ಅವರಿಗೆ 399 ಮಾಡಿದ್ದಾರೆ. ಸೊ ಈ 399 ಅಂತಂದ್ರೆ ಅವ್ರಿಗೂ ಕೂಡ welcome drinks ಇರುತ್ತೆ, ಮತ್ತೆ ಫುಡ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಇದಿಷ್ಟು ಅಲ್ಲಿನ ಎಂಟ್ರಿ ಫೀಸ್ಗಳಾಗಿರುತ್ತೆ. ಸೊ ಈ ಕಾರ್ಯಕ್ರಮಕ್ಕೆ 2 ವರ್ಷದ ಮಕ್ಕಳಿಂದ ಎಷ್ಟು ವರ್ಷದ ಬೇಕಾದ್ರೆ, ಅಂದ್ರೆ 50, 60 ಎಷ್ಟು ವರ್ಷದವ್ರು ಬೇಕಾದ್ರೆ ಭಾಗವಹಿಸಬಹುದು. ಯಾಕಂದ್ರೆ ಇವಾಗ ಸುಮಾರು ಕರೋಕೆ ಸಾಂಗ್ಗಳಿಗೆ ಹಾಡು ಹೇಳುವಂಥದ್ದು ಇರ್ಬೋದು, ಸಂಗೀತದಲ್ಲಿರ್ಬೋದು, ನಾಟಕ ಪ್ರದರ್ಶನಗಳಿರ್ಬೋದು, ಈ ರೀತಿ ಗುಂಪು ನೃತ್ಯಗಳನ್ನು ಮಾಡ್ಬೋದು, ಗುಂಪು ಪ್ರದರ್ಶನಗಳನ್ನು ಕೊಡ್ಬೋದು, ಅಥವಾ ಸೋಲೋ ಪ್ರದರ್ಶನವನ್ನು ಕೊಡ್ಬೋದು. ಸೊ ಹಾಗಾಗಿ ಯಾವ ಅವರ ಪ್ರತಿಭೆ ಇದ್ರೂ ಕೂಡ ಅನಾವರಣ ಮಾಡಿಸ್ಕೊಳ್ಳಿಕ್ಕೆ ಬರ್ಬೋದು. ಸೊ ಇದು ಸ್ಪರ್ಧೆ ಅಲ್ಲ, ಇದು ಅವರಿಗೆ ವೇದಿಕೆಯನ್ನು ಸೃಷ್ಟಿ ಮಾಡಬೇಕು, ಅವ್ರಿಗೆ ಅಪ್ರಿಷಿಯೇಷನ್ಸ್ ಮಾಡಬೇಕು ಅನ್ನುವಂಥ ಒಂದು ವಿಧಾನ ನಮ್ಮ ರಾಯಲ್ ಆರ್ಕಿಡ್ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ. ಸೊ.